ಉಂಗ್ರ ಪಂಗ್ರ ಕಿತ್ತ ಕುಣ್ದಾಕ್ಬಿಟ್ಟಲ್ಲೋ.
ನೋಡಿಲ್ಲಿ ಹೆಂಗ್ ಇಟ್ಕೊಂಡಿವ್ನಿ, ಹಿಡ್ಕೊ. ನಿಂದೆ ನಿನ್ ಬ
ನೀ ಚಿನ್ನ ಕರಿತೀನಿ ಅಂದು ಮಾಡಿಸ್ಕೊಡು ಒಂದು.
ಹಂಗಲ್ಲ, ನಿಂದು ಉದ್ರೋಯ್ತೈತಲ್ಲ, ನನ್ ಕೈ ಸಿಗಾಕತ್ತು ಹಿಡ್ಕೊಂಡಿದ್ಯಪ್ಪ.
ಹಾ, ಬೇರೆ ಬೇರೆಯವ್ರ ಜೊತೆ ಇದ್ರೆ ಉದ್ರೋಗ್ತಿರ್ಲಿಲ್ಲ, ನಿನ್ ಜೊತೆ ಇದ್ನಲ್ಲ ಎಲ್ಲ ಉದ್ರೋಗ್ಬಿಟ್ರೆ.
ಹಾ
ಮಿಂಚು ಒಳ್ಳೆ ಸರಣ ಮಾಡ್ಕೊಡ್ತೀನಿ ಬಿಡು.
ಸರಿ ಆಯ್ತು, ಬಾಯ್, ಟಾಟಾ, ಬಾಯ್.
ಬರ್ಲಾ? ಟಾಟಾ, ಬಾಯ್ ಬಾಯ್.
ಅಪ್ಪ, ನನ್ನ ಕೆಲಸ ಆಗ್ಬೇಕು ಅಂದ್ರೆ ಈ ನನ್ನ ಮಗನ ಜೊತೆ ಹಿಂಗೇ ಸ್ವಲ್ಪ ಡ್ಯಾನ್ಸ್ ಕೋಚಿಂಗ್ ಮಾಡ್ತಾ ಇದ್ರೆ ಆದಷ್ಟು ಬೇಗ ನನ್ ಸರ ಮಾಡ್ಕೊಡ್ತಾನೆ.
ಲೇ ನನ್ನ ಅಕ್ಕನ ಮಗಳೇ, ಯಾವನ್ ಜೊತೆನೋ ಟಾಟಾ ಮಾಡ್ಕೊಂಡ್ ಲಲ್ಲೆ ಹೊಡಿತಾರ ಹಂಗಿತ್ತು.
ನೀನ್ ಯಾವಾಗ ಬಂದ್ಲ?
ನೀನ್ ಹಿಂಗ ಅಳ್ಳಾಡ್ಸ್ಕೊಂಡ್ ನುಲಿತಾ ಇದ್ದಲ್ಲ, ಆಗ್ಲೇ ಬಂದೆ.
ಎಣ್ಣ ಹಿಂದೆ ಗಣ್ಣಾಯಿ ಮೂಸ್ಕ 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 ಹೋದಂಗೆ ಯಾವಾಗ್ಲೂ ನನ್ನ ಹಿಂದೆ ಮೂಸ್ಕ ಮೂಸ್ಕ ಬರ್ತಾ ಇರ್ತೀಯಲ್ಲ, ನಿನ್ಗೇನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಐತೆ ಇಲ್ಲ ಇಲ್ವಾ?
ಏನಂದೆ?
ಮಾನ ಮರ್ಯಾದೆ
ಮಾನ ಮರ್ಯಾದಿ ಮತ್ತೆ ನಾಯಿ ಅಂತ ಸೇರಿಸ್ದಂಗಿತ್ತು.
ಅದು ಹಿಂಗೆ ಅಲ್ವಾ, ಈಟಕ್ ಬಂದಲ್ಲಿ ಮೂಸ್ಕ ಮೂಸ್ಕ ಹೋಯ್ತಾ ಇರ್ತದಲ್ಲ.
ನನ್ನ ನೀನು ನಾಯಿ ಅಂದ್ಯಾ?
ಹ್ಮ್
ನಿನ್ನ ಸಾಕಿ ಬೆಳೆಸಿ ದೊಡ್ಡೋರ್ ಮಾಡೋದ್ಕೆ ಒಳ್ಳೆ ಮರ್ಯಾದೆನೇ ಕೊಟ್ಟೆ. ಲೇ ಮಿಂಚೋ, ನಮ್ಮ ಅಕ್ಕ ನಮ್ಮ ಮಾವ ಸಾಯುವಾಗ ಅವ್ರಿಗೆ ಭಾಷೆ ಕೊಟ್ಟಿದ್ದೀನಿ, ನಿನ್ ಬಾಳ್ನ ಬಂಗಾರ ಮಾಡ್ತೀನಿ ಅಂತ.
ಹ್ಮ್ ಸಾಯುವಾಗ ಏನಂತ? ಹ್ಮ್
ಅದನ್ನೆಲ್ಲ ಬಿಡು, ಮೊದ್ಲು ಯಾರ ಜೊತೆ ಮಾತಾಡ್ತೀನಿ ಅಂತ ಹೇಳು.
ಹ್ಮ್ ಏನ್ ಮಾವ ಇದು? ಆ ಅಲ್ಲ, ಕಾಮನೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ಯಾವಾಗ್ಲೂ ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತೀಯಲ್ಲ, ನನ್ ಮೇಲೆ ನಿನ್ಗೆ ನಂಬಿಕೆ ಇದೆಯೋ ಅದನ್ನ ಹೇಳು ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಅಳ್ಬೇಡ ನನ್ ಮುದ್ದು ಗುಲಾಬಿ, ನಿನ್ನ ಮೇಲೇನೋ ನಂಬಿಕೆ ಇದೆ, ಆದ್ರೆ ನೀನ್ ವಯಸ್ಸದಲ್ಲ, ಆ ವಯಸ್ಸ ಮೇಲೆ ನಂಬಿಕೆ ಇಲ್ಲ.
ಹ್ಮ್
ಯಾಕೆ ಅಂದ್ರೆ ಮೊಗ್ಗು ಅರಳುವ ಸಮಯ, ದುಂಬಿಗಳ ಕಣ್ಣು ಮೊಗ್ಗು ಮೇಲೆ ಬಿದ್ದು ಎಲ್ಲಿ ಹಾಳು ಮಾಡ್ಬಿಡ್ತಾವೋ ಅಂತ ಭಯ.
ಯಾಕೆ? ನಿನ್ಗೆ ಯಾವಾಗ್ಲೂ ಬರೀ ಕೆಟ್ಟದನ್ನೇ ಯೋಚನೆ ಮಾಡು, ಸ್ವಲ್ಪ ಒಳ್ಳೇದನ್ನು ಯೋಚನೆ ಮಾಡು. ಕೆಟ್ಟದನ್ನ ಯೋಚನೆ ಮಾಡಿ ಮನ್ಸನ್ನ ಕೆಸರು ಮಾಡ್ಕೋಬೇಡ, ಅರ್ಥ ಆಯ್ತಾ?
ನನ್ ಮನ್ಸು ಯಾಕೆ ಕೆಸರಾಗುತ್ತೆ ಮಿಂಚು? ಎಲ್ಲಿ ನೀ ಯಾಮಾರಿ ಕಳ್ದುಂಬಿಯ ಸರಿಯಾಗಿ ನನಗೆ ತೃಪ್ತಿ ಚೊಂಬ ಕೊಟ್ಟು ಕಳಿಸ್ಬಿಡ್ತೀಯೋ ಅಂತ ಭಯ.
ಕೊಟ್ಟು ಮಾವ, ನಾನು ನೋಡ್ತಾನೆ ಇದ್ದೀನಿ, ಬಂದಾಗಿಂದ ಬರೀ ಇಷ್ಟೊಂದು ಕೋಪ ಬರಿಸ್ತಾನೆ ಇದೆಯಲ್ಲ ಅಂತ ನಾನು ಏನ್ ಅನ್ಯಾಯ ಮಾಡಿದ್ದೀನಿ? ಆ ಯಾರಿಗಾದ್ರೂ ಕರೆದು ವಿಸಲ್ ಹೊಡೆದಿದ್ದೀನ? I love you ಅಂತ ಹೇಳಿದಿನ? ಸಂದಿಗ್ ಬಾ ಅಂತ ಕರ್ದಿದ್ದೀನ? ಇಲ್ಲ ಯಾವನ್ ಪಕ್ಕನಾದ್ರೂ ಹೋಗಿ ಮಲಿಕೊಂಡಿದ್ದೀನ? ನೀನ್ ಏನಾದ್ರೂ ನೋಡಿದ್ಯಾ ಅದನ್ನ?
ಸಾಕು ಮುಚ್ಚೆ ಬಾಯ್ನಾ. ಕಣ್ಣೊಡಿಯೋದು, I love you ಅಂತ ಹೇಳೋದು, ಒದೆ ಕೊಡಿಯೋದು ಆ ಹುಡುಗರು, ಆ ಹುಡುಗರು ಬಗ್ಗೆ ಚೆನ್ನಾಗಿರ್ಲಿ ಅಂತ ಹೇಳಿದ್ದು.
ಹ್ಮ್ ಹುಡುಗರು ಹಾಗಾದ್ರೆ ಬರೀ ಹುಡುಗರು ಲೈನ್ ನೋಡಿಯೋದು, ಹುಡುಗಿರ ಯಾರು ಲೈನ್ ನೋಡಿಯೋದೇ ಇಲ್ವಾ?
ಹ್ಮ್,
ಹೊಡೆಯೋದೇ ಇಲ್ವಾ ಮಾವ?
ಸಾಕು ಮುಚ್ಚೆ ಬಾಯ್ನಾ. ಒಳ್ಳೆ ಹೆಣ್ಮಕ್ಳು ಮಾತಾಡೋ ಮಾತಾ ಇವು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಹಾಗೆ ಮಾತಲ್ಲೇ ಮನೆ ಕಟ್ಟೋದ್ನ ಬಿಟ್ಟು ನಡಿ ಮನೆಗೆ ಹೋಗೋಣ.
ಮನೆಗೋಗಿ ಏನ್ ಮಾಡೋಣ?
ಅವತ್ತು ಹುಣ್ಣಿಮೆ ದಿನ ಮಂಚದ ಮೇಲೆ ಮಲ್ಕೊಂಡು ಕಡಲೆ ಬೀಜ ಬಿಡಿಸ್ತಿದ್ವಲ್ಲ, ಅದ್ನೇ ಬಿಡ್ಸುಂಬಾ.
ಅವತ್ತೇನು ಮಾವ ಇವತ್ತು ಬೇಡ, ನಾಳೆನು ಉಣ್ಮೆ ಅದೇ.
ಇಂತಾನೆ ಏನ್ ಮಾಡಕ್ಕಾಗದು? ಹಾ ಹ್ಮ್
ಹೋಗ್ ಕೂತ್ಕೊಂಡು ಕಳ್ಳೆ ಬೀಜವ ಹಿಂಗ್ ಬಿಡಿಸ್ತಾ ಕೂತ್ಕೊಮ್ಮ. ಏನಂತೀಯ?
ನೀನ್ ಹೇಳದ್ಮೇಲೆ ಇಲ್ಲ ಅಂತೀನ?
ಹ್ಮ್ ಹ್ಮ್
ನಾಳೆಗೋಸ್ಕರ ಸಾಸ್ರಿ ತಾವು ಟೈಮು ಡೇಟು ಎಲ್ಲ ಹಾಕ್ಸ್ಕೊಬತ್ತೀನಿ. ನೀನು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇರುವೆ ಬಾ ಬಂಗಾರ.
ಸರಿ ಮಾವ, ನಡಿ ಮಾವ.
ಹಾಗೆ ದ್ಯಾಪೇಗೌಡರು, ಶ್ರೀರಾಮ ರಂಗಭೂಮಿ ಕಲಾ ಟ್ರಸ್ಟ್ನ ಅಧ್ಯಕ್ಷ ಅಂತ ದ್ಯಾಪೇಗೌಡರು, ಸೆಟ್ಟಳ್ಳಿ ದ್ಯಾಪೇಗೌಡರು ದಯಮಾಡಿ ವೇದಿಕೆಗೆ ಬರಬೇಕು.
ಲೋಕೇಶ್.
D D J Chetan, A C C cement ಮಾಲೀಕರು ಡಿ ಜೆ ಚೇತನ್ ಅವರು ದಯಮಾಡಿ ವೇದಿಕೆ ಬರಬೇಕಂತ ಕೇಳ್ಕೊತಾ ಇದ್ದೀವಿ. ಡಿ ಎ ಕೆರೆ ಚೇತನ್. ಹಾಗೆ ಒಂದು ಕಾರ್ಯಕ್ರಮಕ್ಕೆ ಆರೋಕೊಪ್ಪ ಮಹೇಶ್ ಅಣ್ಣೂರು ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ದೊಡ್ಡಶಂಕರ ಮಹೇಶ್ ಅವ್ರಿಗೆ ಧನ್ಯವಾದಗಳು. ಹಾಗೆ ದೇಶಿಗೌಡರಿಗೆ ಧನ್ಯವಾದಗಳು. ಹಾಗೆ ರವಿ ಅವ್ರಿಗೆ.